नेता म्हणून आला, गू खाऊन गेला. नेता म्हणून आला, गू खाऊन गेला. नेता म्हणून आला, गू खाऊन गेला. चोर आहे बाई, चोर आहे. नेता बनून आला.
विविध माध्यमातून जनतेला त्रास देणे, बेळगाव दक्षिणचे लोकप्रतिनिधी तसेच बेळगावमध्ये निवडून आलेले महानगर
ಇವತ್ತಿನ ದಿನ ನಾವೆಲ್ಲ ಬೆಳಗಾಂ ನಾಗರಿಕರು ಇವತ್ತದು ಈಗ ಕಾರ್ಪೊರೇಷನ್ದ ಎಲ್ಲ ಕೆಟ್ಟ ವ್ಯವಹಾರ ನಡೀತಾ ಇದೆ. ಕಾರ್ಪೊರೇಷನ್ ಒಳಗಡೆ ಕೆಟ್ಟ ವ್ಯವಹಾರ ನಡೀತಾ ಇದೆ. ಆ ವಿಷಯಕ್ಕೆ <clears throat> ನಾವೆಲ್ಲ ನಾಗರಿಕರು ಇಲ್ಲೇ ಮೋರ್ಚೆ ತಗಲಿಕ್ಕೆ ನಾವು ಬಂದಿದ್ದೇವೆ. ನೀವು ನೋಡ್ತಾ ಇದ್ದೀರಿ, ಒಂದು 5-6 ವರ್ಷ ಆಯಿತು. ಕೆಲವು ಆಫೀಸರ್ಸ್ ಸಫರ್ ಆಗ್ತಾ ಇದ್ದಾರೆ, ಕೆಲವು ಪಾಲಿಟಿಕ್ಸ್ ದಬ್ಬಾಣಿಕೆನಲ್ಲಿ ಸಫರ್ ಆಗ್ತಾ ಇದ್ದಾರೆ. ಈಗ ಆಫೀಸರ್ಸ್ ಮೈ ಮೇಲೆ ಬಂದಿದೆ. ಈಗಾಗಲೇ ನೀವು ನೋಡ್ತಾ ಇದ್ದೀರಿ, ಬೊಂಗಳ ವ್ಯವಹಾರವನ್ನು ನೋಡ್ತಾ ಇದೆ ಮತ್ತು ಇಲ್ಲಿಗಲ್ ರಸ್ತೆ ಮಾಡೋದು, ಇಲ್ಲಿಗಲ್ ಮನೆಯನ್ನು ಕೆಡುವುದನ್ನು ಕೆಲಸವನ್ನು ಆಗಿದೆ. ಈಗ ಆ ಯಾರು ಮನೆಯನ್ನು ಕೆಡವಿದ್ದಾರೆ, ಯಾರ್ದು ಭೂಮಿಯನ್ನು ಹೋಗಿದೆ, ಅವ್ರಿಗೆ ಕಾಂಪನ್ಸೇಷನ್ ಕಾರ್ಪೊರೇಷನ್ ಕೊಡಬೇಕಂತ ಒಂದು ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದೆ. ಖರೆ ಅದು ಸರಿ ಅಲ್ಲ. ಯಾರು ಆಫೀಸರ್ಸ್ ಮತ್ತು ಯಾವ ಲೋಕಪ್ರತಿನಿಧಿ ಕಾಲದಾಗ ಅದು ಆಗಿದೆ, ಅವ್ರ ಕೈ ಒಳಗಡೆಯಿಂದ ಇವ್ರಿಗೆ ಕಾಂಪನ್ಸೇಷನ್ ಸಿಗಬೇಕು. ಯಾಕಂದರೆ ಕಾರ್ಪೊರೇಷನ್ ಒಳಗಡೆ ನಾವೇ ಕಾರ್ಪೊರೇಷನ್ ನಾವೇ ಟ್ಯಾಕ್ಸ್ ತುಂಬ್ತೀವಿ, ಮನಿ ಟ್ಯಾಕ್ಸು ಎಲ್ಲ ಟ್ಯಾಕ್ಸನ್ನು ತುಂಬ್ತೀವಿ. ಆ ವಿಷಯನಲ್ಲಿ ಕಾರ್ಪೊರೇಷನ್ ನಡೀತಾ ಇದೆ. ನಮ್ಮ ಕಾರ್ಪೊರೇಷನ್ದು ವರ್ಷದ ಏನು 40 ಕೋಟಿ ರೂಪಾಯಿ ನಮ್ಮ ವರ್ಷದ ಈ ಇಲ್ಲ ರೆವಿನ್ಯೂ ಇಲ್ಲ. ಖರೆ ಅಲ್ಲೇ 20 ಕೋಟಿ ರೂಪಾಯಿ ಅವ್ರಿಗೆ ಪರಿಹಾರ ಕೊಡಬೇಕಂತ ಒಂದು ಆರ್ಡರ್ ಆಗತ್ತೆ. ಅದು ಯಾರ್ದು ದಬ್ಬಾಣಿಕೆ ಒಳಗಡೆ ಆಗಿದೆ, ಯಾರ ಕಾಲದಾಗ ಅದು ಆಗಿದೆ, ಯಾರು ನಿತ್ ಕ್ಯಾಸ್ ಅಲ್ಲಿ ಮನೆಯನ್ನು ಕೆಡವಿದ್ದಾರೆ, ರಸ್ತಾವನ್ನು ಮಾಡಿದ್ದಾರೆ, ಅವ್ರ ಕಿಶೆ ಒಳಗಿಂದ ಅದು ತೊಗೋಬೇಕಂತ ವಿನಂತಿ ಮಾಡಲಿಕ್ಕೆ ಇವರೆಲ್ಲ ಜನರು ಈ ಕಡೆ ಬಂದಿದೆ. ಒಂದು ಸೆಕೆಂಡ್ರಿ, ಕಾರ್ಪೊರೇಷನ್ಗೆ ಅಧಿಕಾರ ಇಲ್ಲ. 20 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡುವಂಥ ಅಧಿಕಾರ ಕಾರ್ಪೊರೇಷನ್ಗೆ ಇಲ್ಲ. ಕಾರ್ಪೊರೇಷನ್ಗೆ ಬರೀ 2 ಕೋಟಿ ರೂಪಾಯಿ ಕಾಂಪನ್ಸೇಷನ್ ಕೊಡಬೇಕಂತ ಸುವಿಧಾ ಇದೆ. ತದನಂತರ DC ಅವ್ರಿಗೆ 5 ಕೋಟಿ ರೂಪಾಯಿ ಕೊಡುವಂಥ ಸುವಿಧಾ ಇದೆ. ಆದ ನಂತರ 5 ಕೋಟಿ ಮ್ಯಾಲೆ ಏನು ನಾವು ಸ್ಯಾಂಕ್ಷನ್ ಮಾಡಬೇಕಾದ್ರೆ ಸರ್ಕಾರವನ್ನು ಮಾಡಬೇಕಾಗತ್ತೆ. ಈ ಕಾರ್ಪೊರೇಟರ್ಸರು, ನಗರ ಸೇವಕರು ಅಲ್ಲಿ ಕಾರ್ಪೊರೇಷನ್ ಒಳಗಡೆ ಅದು 20 ಕೋಟಿ ಕೊಡುವಂಥ ಒಂದು ಠರಾವು ಮಾಡಿದ್ದಾರೆ. ಅದು ಠರಾವನ ತಪ್ಪಿದೆ. ಅದಕ್ಕೆ ನಾವೆಲ್ಲರೂ ಈಗ ಬೇಡಿಕೆ ಇಡ್ತಾ ಇದ್ದೀವಿ. ಇದು ಕಾರ್ಪೊರೇಷನು ಬರ್ಖಾಸ್ತು ಆಗಬೇಕಾ, ಇದು ಕಾರ್ಪೊರೇಷನ್ ಬರ್ಖಾಸ್ತು ಆಗಬೇಕಾ. ಮತ್ತು ಯಾರ ಕಾಲದಾಗ ಅದು ಮನೆ ಕೆಡೋದು, ರಸ್ತೆ ಮಾಡೋದು ಅಂತ ಒಂದು ಕೆಲಸ ಆಗಿದೆ. ಅವ್ರ ಕಡ್ಸಿಂದ ಅದು ರೊಕ್ಕವನ್ನು ಅವ್ರ ಕಡ್ಸಿಂದ ವಸೂಲಿ ಮಾಡಬೇಕಂತ ಒಂದು ನಾವು ಇವತ್ತು ಹೋರಾಟ ಒಳಗಡೆ ಮೇನ್ ಇಂಪಾರ್ಟೆಂಟ್ ಇಟ್ಟಿದ್ದೀವಿ.
ಸರ್, ಇವಾಗ ಕಾರ್ಪೊರೇಷನ್ದಲ್ಲಿರುವಂಥ ಭಾರತೀಯ ಜನತಾ ಪಕ್ಷದ ರೂಲಿಂಗ್ ಪಾರ್ಟಿ ಮತ್ತು ಅಪೋಸಿಷನ್ ಪಾರ್ಟಿ ಇದ್ರೊಳಗಡೆ ಹೊಂದಾಣಿಕೆ ರಾಜಕಾರಣದ ಮುಖಾಂತರನ ಇದೊಂದು ಇಂಥದ್ದೊಂದು ಪ್ರಸಂಗ ಉದ್ಭವ ಆಗಿದೆ. ಬೆಳಗಾವಿ ಜನ ಅನುಭವಿಸುವಂಥ ಸ್ಥಿತಿ ನಿರ್ಮಾಣ ಆಗಿದೆ.
ಈಗ ನೋಡಿ, ಸೀತಾರಾಮಯ್ಯನ ನಮ್ಮ ಕೇಂದ್ರದ ಒಂದು ಮಿನಿಸ್ಟರ್, ಅರ್ಥ ಮಿನಿಸ್ಟರ್ ಅವ್ರ ಮೇಲೆ FIR ಆಗತ್ತೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿ ಅವ್ರ ಮೇಲೆ FIR ಆಗತ್ತೆ. ಮತ್ತು ಇಲ್ಲಿ ಬೆಳಗಾಂ ಒಳಗಡೆ ಕನಿಷ್ಠ ಒಂದು 8 ವರ್ಷದಿಂದ ಒಂದು FIR ಆಗಬೇಕಂತ ಈ ಕಡೆ ಗುದ್ದಾಡ್ತಾ ಇದ್ದಾರೆ. ಅವ್ರ ತುಳುಗ ಮೇಲೆ ಯಾಕೆ FIR ಆಗ್ತಾ ಇಲ್ಲ? ಅವ್ರ ಮೇಲೂ FIR ಆಗಬೇಕಾ? ಈ ಹಿನ್ನೆಲೆಯಲ್ಲಿ ಎಲ್ಲ ಜನರ ಮನಸ್ಸೊಳಗಡೆ ಒಂದು ಸಂಶಯವನ್ನು ಬರುತ್ತೆ. ಸಂಶಯ ಅಂದರೆ ಇವು ಕಾಂಗ್ರೆಸ್ ಮತ್ತು BJPದವರು ಹೊಂದಾಣಿಕೆ ಮಾಡಿ ಕೂಡ ಅವ್ರ ತುಳುಗರವ್ರಿಗೆ ಕಾಪಾಡೋದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಂತ ಒಂದು ಇದಾಗ್ತಾ ಇದೆ, ಸಂಶಯವನ್ನು ಬರ್ತಾ ಇದೆ. ಲಾಸ್ಟ್ ಟೈಮ್ DC ಅವರು ಎಲ್ಲ ಇಲ್ಲಿಗಲ್ ಏನೇ ಮಾಡುವಂಥ ಕೆಲಸವನ್ನು DC ಅವರು ಮಾಡಿದ್ದಾರೆ. ಅವ್ರ ಮೇಲೂ ಕಾನೂನು ಕ್ರಮ ಆಗಬೇಕಾ? ಯಾಕಂದರೆ ಅಂಥ ಇಲ್ಲಿಗಲ್ ಚಟುವಟಿಕೆ ಈ ಲೋಕಪ್ರತಿನಿಧಿ ದಬ್ಬಾಣಿಕೆಯಲ್ಲಿ ಇಲ್ಲಿ ಆಗ್ತಾಯಿದೆ ಅಂತ ಒಂದು ಹೇಳೋಕ್ಕೆ.
ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಏನು ಬೆಳಗಾವಿ ಉಸ್ತುವಾರಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರು ಒಂದು ಮಾತು ಹೇಳ್ತಾರೆ, ಇಲ್ಲೇ ಸಫರ್ ಆಗೋದು ಲೋಕಪ್ರತಿನಿಧಿಗಳಲ್ಲ, ಅಧಿಕಾರಿಗಳನ್ನ ಸಫರ್ ಆಗ್ತಾರ, ಲೋಕಪ್ರತಿನಿಧಿಗಳು ಇದರಿಂದ ಉಳ್ಕೊಂಡು ಹೋಗ್ತಾರ. ಈ ಅಂತ ವ್ಯವಸ್ಥೆಯಲ್ಲಿ ನೀವು ನೇರವಾಗಿ ಜನತೆ ಇವಾಗ ಲೋಕಪ್ರತಿನಿಧಿಗಳ ಕಡೆ ಕೈ ಮಾಡಿ ತೋರಿಸ್ತಾ ಇದ್ದಾರೆ. ಇವ್ರನ್ನ ಯಾವ ರೀತಿ ಒಂದು ಕಾನೂನು ಕಟಕಟೆ ಚೌಕಟ್ಟಿನಲ್ಲಿ ತಂದು ನಿಲ್ಲುವಂಥ ವ್ಯವಸ್ಥೆ ಮಾಡ್ತಾ ಇದ್ದೀರಿ?
ಯಾರ ಅಧಿಕಾರಿಗಳು ಸಫರ್ ಆಗಿದ್ದಾರೆ, ಯಾರ ಹೆಸರಲ್ಲಿ, ಯಾರ ದಬಾಣಿಕೆ ಒಳಗಡೆ ಅವ್ರ ಅಧಿಕಾರಿ ಸಫರ್ ಆಗಿದ್ದಾರೆ, ಅವ್ರದ್ದು ಹೆಸರೇ ಬೇಕು. ಅಧಿಕಾರಿ ಅವರು ಅವ್ರದ್ದು ಹೆಸರು ಹೇಳಿದ್ರೆ ಅವ್ರ ಮೇಲೆ FIR ಆಗುತ್ತೆ, ಅವ್ರ ಮೇಲೆ ಕಾನೂನು ಆಗತ್ತೆ.
ಈಗ ನಿಮ್ಮ ಮೋರ್ಚಾ ಅಧಿಕಾರಿಗಳ ವಿರುದ್ಧ, ಕಾರ್ಪೊರೇಷನ್ ವಿರುದ್ಧ ಅಥವಾ ಲೋಕಪ್ರತಿನಿಧಿಗಳ ವಿರುದ್ಧ?
ಭ್ರಷ್ಟ ಲೋಕಪ್ರತಿನಿಧಿ ವಿರುದ್ಧ, ಭ್ರಷ್ಟ ಕಾರ್ಪೊರೇಷನ್ ಅಧಿಕಾರಿ ವಿರುದ್ಧ, ಕಾರ್ಪೊರೇಷನ್ ಒಳಗಡೆ ಯಾರ್ಯಾರು ಕಾರ್ಪೊರೇಟರ್ಸರು ಇಲ್ಲಿಗಲ್ ಅದು 20 ಕೋಟಿ ರೂಪಾಯಿ ಕೊಡುವಂಥ ಠರಾವನ್ನು ಮಾಡಿದಾರಲ್ಲ, ಅವ್ರ ಕಾರ್ಪೊರೇಟರ್ ವಿರುದ್ಧವಾಗಿಯೂ ಇದು ಮೋರ್ಚಾ ಇದೆ. ನಮ್ಮ ಈ ಮೋರ್ಚೆ ಒಳಗಡೆ ಎಲ್ಲ ಜಾತಿ, ಎಲ್ಲ ಕಾಸ್ಟು, ಎಲ್ಲ ಪಕ್ಷದ್ದು ಎಲ್ಲರೂ ಬಂದಿದ್ದಾರೆ.
ಎಷ್ಟು ಸಂಘಟನೆಗಳು ಐತ್ರಿ ನಿಮ್ಮ ಜೊತೆ ಕೈ?
ಎಲ್ಲ ಸಂಘಟನೆಗಳು ಇದೆ.